Sir cinema
cinema ಮಾತ್ರ ಅಲ್ಟಿಮೇಟ್ ಆಗಿದೆ ಸರ್, ಸೂಪರ್ ಆಗಿದೆ ಸಿನಿಮಾ. ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ಕನ್ನಡ ಇಂಡಸ್ಟ್ರಿ ಬೆಳಿಬೇಕಂತಂದ್ರೆ ಎಲ್ಲರೂ ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಬೇಕು. ಅದು ಮೊಬೈಲ್ ಎಲ್ಲ ಬಿಡಿ, ಒಂದು ಎರಡು ಗಂಟೆ ನಿಮ್ಗೆ ಕಾಲಾವಕಾಶ ಇತ್ತಂದ್ರೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಅದು ಫೀಲ್ ಅಂತ ತಗೊಳ್ಳಿ.
ಸರ್, ಸಿನಿಮಾದಲ್ಲಿ ಯಾವ ಪಾಯಿಂಟ್ ಇಷ್ಟ ಆಯ್ತು ನಿಮಗೆ?
ಫೈಟ್ ಸೀನ್ ಚೆನ್ನಾಗಿದೆ ಸರ್, ಮ್ಯೂಸಿಕ್ ಆಗಲಿ, ಫೈಟ್ ಸೀನ್ ಆಗಲಿ, ಒಂದು ಸಾಂಗ್ ಆಗಲಿ, ಒಂದು ಅದು ಏನು ಲೊಕೇಶನ್ ತೋರಿದ್ರ ಹಳ್ಳಿ ವಾತಾವರಣ ತುಂಬಾ ಅಲ್ಟಿಮೇಟ್ ಆಗಿದೆ ಸರ್, ಸೂಪರ್ ಆಗಿದೆ.
ಹಾಂ sir, thank you.
Music, acting ಎಲ್ಲ ಚೆನ್ನಾಗಿದೆ. ಆ್ಯಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದೇ ಎಲ್ಲ ಚೆನ್ನಾಗಿನ್ನ ಇದು ಜನರಿಗೆ ಗೊತ್ತಾಗಬೇಕಿನ್ನ ಚೆನ್ನಾಗಿದೆ.
ಹ್ಞೂ
ಹೇಗನ್ಸ್ತು ಮೇಡಮ್?
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಮೇಡಮ್, ಹೇಗನ್ಸ್ತು ಸಿನಿಮಾ? ಹೇಗನ್ಸ್ತು?
ತುಂಬಾ ಚೆನ್ನಾಗಿದೆ ಫಿಲಮ್ ಹತ್ರ.
ಏನು ಇಷ್ಟ ಆಯಿತು ಮೇಡಮ್ ಸಿನಿಮಾದಲ್ಲಿ?
ಸರ್, ಹೀರೋ ಹೀರೋಯಿನ್ ಕತೆ ತುಂಬಾ ಚೆನ್ನಾಗಿದೆ.
ಹಾಂ,
ಒಳ್ಳೆ ಪಿಕ್ಚರ್ ಇದು, ಒಳ್ಳೆ ಕುಟುಂಬದ ಇದು. ಬಡವ್ರನ್ನ ಯಾವ ರೀತಿ ನಡ್ಕೋತಾವ್ರೆ, ಸಾಹುಕಾರನ ಯಾವ ರೀತಿ ಮಟ್ಟಕ್ಕೆ ಹಾಕ್ಬೇಕು, ಯಾವ ಮಟ್ಟ ತುಳಿಬೇಕು ಅನ್ನೋದನ್ನ ಮಾಡವ್ರೆ. ಬಡವ್ರು ಬಂದು ಎಲ್ಲರೂ ಬಂದು ಫಿಲಮ್ ನೋಡ್ಬೇಕಿದು. ಕಲಿಯೋದು ತುಂಬಾ ಇದೆ, ತುಂಬಾ
ಫೈಟಿಂಗ್ ಎಲ್ಲ ಹೇಗಿದೆ ಮೇಡಮ್? ಫೈಟಿಂಗ್ ಫೈಟಿಂಗ್
ಎಲ್ಲ ಚೆನ್ನಾಗಿ ಸಖತ್ತಾಗಿದೆ ಫಿಲಮ್ ಮಾತ್ರ ಸಖತ್ತಾಗಿದೆ. ಮೂರ್ ದಿನ ಚೆನ್ನಾಗಿ ಓಡ್ತದೆ ಫಿಲಮ್ ಮಾತ್ರ.
thank you.
Madam, ಹೇಗನ್ಸ್ತು?
ಹೇಗಿದೆ?
ಚೆನ್ನಾಗಿದೆ ಸರ್, ನೋಡ್ಬೋದು.
ಏ ಹಾಂ ಸರ್.
ಮೇಡಮ್, ಹೇಗನ್ಸ್ತು ಸಿನಿಮಾ? ಏನ್ ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ ಎಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೇನೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಬಂದು ಥಿಯೇಟರ್ಗೆ ನೋಡಿ, ಮತ್ತೆ ಹೊಸರನ್ನ ಸಪೋರ್ಟ್ ಮಾಡಿ. ಅಪ್ಪ ಮಾತಾಡು, ಅಲ್ಲೋಗಿ ನಿಂತ್ಕೊಂಡಿದ್ಯಾ?
ನಿಮ್ ಜೊತೆ ರೀಲ್ಸ್ ಮಾಡ್ತಿರ್ತಾರೆ, ಈಗ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿದಾಗ ಹೇಗನ್ಸ್ತಿದೆ?
ಹಾ. ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಸಿನಿಮಾ ಹೇಗನ್ಸ್ತು?
ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಸಖತ್ ಬೆಂಕಿ. ಶಿವರಾತ್ರಿ ದಿನ ಬಂದದಕ್ಕೆ ಶಿವ ತಾಂಡವ ಇದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ. ಸಿನಿಮಾ ಬಂದು ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಉಳಿಸಿ. ತುಂಬಾ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ನೋಡಿ.
ಲಾಸ್ಟ್ ಸ್ವಲ್ಪ ಸ್ಟಾರ್ಟಿಂಗ್ ನಾರ್ಮಲ್ ಫ್ಯಾಮಿಲಿ ಫ್ಯಾಮಿಲಿ ಥರ ಬಂತು. ಆಮೇಲೆ ಫ್ಯಾಮಿಲಿಗೋಸ್ಕರ ಎಲ್ಲ ಊರಿಗೋಸ್ಕರ ಎಲ್ಲ ಮಾಡ್ತಿದ್ದ. ಚೆನ್ನಾಗಿತ್ತು ಎಲ್ಲ ಟ್ವಿಸ್ಟ್.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ.
ಹಳ್ಳಿ ವಾತಾವರಣದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಒಂದೊಳ್ಳೆ ಕಂಟೆಂಟ್ ಅಂತ ಹೇಳ್ಬೋದು. ಕನ್ನಡಿಗರೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಹೊಸ ಪ್ರತಿಭೆ, ತುಂಬಾ ಒಳ್ಳೆ ಮೂವಿ. ನಿಜ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ತುಂಬಾ ಚೆನ್ನಾಗಿದೆ. Thank you.
ನಂದೇ ಸಿನಿಮಾ, ನಂದೇ ನೆಗೆಟಿವ್. ತುಂಬಾ ಚೆನ್ನಾಗಿದೆ ಸಿನಿಮಾ, ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.